ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Kannadathi. Welcome back to my YouTube channel guys.
ನನ್ನ ದೊರಸಾನಿ ದೊರಸಾನಿ ನೀನೇ, ನನ್ನ ಮನಸ್ಸೀಗ ಮನಸ್ಸು.
ಗೈಸ್, ಇವತ್ತು ಮಾಸ್ ಬಂಕ್ ಅಂದ್ಬಿಟ್ಟು ಬೆಳಗ್ಗೆಯಿಂದ ಯಾವ ಕ್ಲಾಸು ತಗೊಂಡಿಲ್ಲ. ಮಧ್ಯಾಹ್ನ ಅಂದರೆ ಆಫ್ಟರ್ನೂನ್ಗೆ ಇವತ್ತು ಟ್ಯೂಸ್ಡೇ ಪೀರಿಯಡ್ಗೆ ಹಾಕ್ಬಿಟ್ಟಿದ್ದಾರೆ, ಮಾರ್ನಿಂಗಿಂದ ಮಧ್ಯಾಹ್ನದವರೆಗೂ ಏನಿತ್ತು ಅದನ್ನ. ಅದಕ್ಕೆ ಇವಾಗ ಓಇ ಕ್ಲಾಸ್ ಇದೆ ಗೈಸ್ ಆಫ್ಟರ್ನೂನು, ಅದಕ್ಕೆ ಹೋಗ್ಬೇಕು. Because ಅಂದರೆ ಓಇಗೆ ಎಲ್ಲ ಬ್ರಾಂಚವರು ಬರ್ತಾರೆ, ಹಾಗಾಗಿ ಅದಕ್ಕೆ ಮಾಸ್ ಬಂಕ್ ಹಾಕೋಕ್ಕಾಗಲ್ಲ, ಹೋಗಿ ಅದನ್ನ ಅಟೆಂಡ್ ಮಾಡಬೇಕು. ಅದಕ್ಕೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ನಾನು ಯಾವುದೋ ವಿಡಿಯೋದಲ್ಲಿ ಹೇಳ್ಬಿಟ್ಟಿದ್ದೀನಿ ಫ್ರೈಡ್ ರೈಸ್ ಸಖತ್ತಾಗೈತೆ ಅಂತ, ಸೂಪರಾಗಿ ಮಾಡ್ತಾರೆ ಇಲ್ಲ, ಅದೊಂದೇ ಇಷ್ಟ ನನಗೆ.
ಹಿಂಗೆ ಮಾಡ್ಕೊಂಡು ಮಾಡು. ಇವಳು ಫ್ರೈಡ್ ರೈಸು, ನಾನು ಫ್ರೈಡ್ ರೈಸು. ಸಕ್ಕತ್ತಾಗೈತೆ. ನಾನು ಕಾಣಿಸ್ತಿದ್ದೀನಾ?
ಕೇಳು ಅದೇನಂತ.
ನಾನು ಟೇಸ್ಟ್ ಮಾಡಲಾ ಒಂದ್ಸಲ? ನೀನು ಜಾಸ್ತಿ ಖಾರ ತಿಂತೀಯಾ? ನಂದೇ ಚೆನ್ನಾಗೈತೆ. ಅಲ್ಟಿ ಗೈಸ್. ಇಲ್ಲೆಲ್ಲ ಹೂವಾಯ್ತು ಗೈಸ್, ಕಿತ್ತಾಕ್ಬಿಟ್ಟವ್ರೆ ಇಷ್ಟು ನೀಟಾಗಿ. ಆ್ಯಂಡ್ ಗೈಸ್, ಇವಾಗ ನಾವು Pizza ತಿನ್ನಕ್ಕೆ ಹೋಗ್ತಾ ಇದೀವಿ. ನಾವು ಮೋನಿಶಾ ಅವರು Pizza party. ಇದೇನು ಮೂವಿನಾ? ಆ್ಯಕ್ಷನ್ ಚಂದು ಹೇಳ್ತಾರಲ್ಲ, ಏನು ಕ್ಯಾಮ್ರಾ ಸ್ಟಾರ್ಟ್ ಆ್ಯಕ್ಷನ್. ನನ್ನ ಔಟ್ಫಿಟ್ ನೋಡಿ ಗೈಸ್, ಲೂಸ್ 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 ಆಗಿ ಒಳ್ಳೆ ಲೂಸ್ ಮಾದಿ ಥರ ಬಂದಿದ್ದೀನಿ ಅಷ್ಟೇ.
ಹಲೋ, ಏ ಲೇಖನ, ಹಲೋ.
ಲೇ, Pizza ತಿನ್ನಕ್ ಬರ್ತೀಯಾ ಅಂತ ಕೇಳಕ್ ಫೋನ್ ಮಾಡ್ದೆ. ನಿಂಗೇನ್ ರೋಗನ ಮಾತಾಡಕ್ಕೆ? ನೀನೋ ನಿನ್ ಫೋನು ಏನ್ ಮಾಡ್ತಿದ್ಯಾ? Pizza ತಿನ್ನಕ್ ಹೋಗೋಣ ಬರ್ತೀಯಾ ಈಗ? ಲೈಬ್ರರಿ ಊರಿಗೆ ಹೋಗಿದ್ಯಾ? ಹೇಳಲೇ ಇಲ್ವಲ್ಲೇ? ಆ ಇಲ್ಲ, ಕ್ಲಾಸ್ಗೆ ಹೋಗೋಣ ಅಂತಾನೆ ಬಂದೆ. ಹಾ, ನಾನು, Monisha, Chandu. Okay okay okay, bye. ಏ ಮುಸ್ಕೊಂಡಿಕೆ, ಬಾಯ್. ಹಾ, ಅವಳಿಲ್ಲ ಅನ್ಬಿಟ್ಟು Pizza ತಿನ್ಬಾರ್ದಂತೆ, ಫ್ರೆಂಚ್ ಫ್ರೈಸ್ ತಿನ್ಕೊ ಬರ್ಬೇಕಂತೆ. ನಾನ್ ಮಾಡ್ತಿಲ್ಲ ಬಿಡು, ಹಿಂದೆಗಡೆ ಬ್ಯಾಕ್ ಗ್ರೌಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ Pizza ಅಂದ್ರೆ ಇಷ್ಟ ಆಗುತ್ತೆ ಗೈಸ್. ನನ್ಗೆ ಒಂದ್ ಪೀಸು ತಿನ್ನಕ್ಕಾಗಲ್ಲ ಅದು. Shut up. ಇವಾಗ ತಿನ್ನಕ್ಕೆ ಅಂತ ಬಂದಿದ್ದೀನಾ ನೋಡಿ, ಒಂದೇ ಪೀಸ್ ಅದು. ಅದಾದ್ಮೇಲೆ ಇಲ್ಲೇ ಕೊಟ್ಬಿಟ್ಟು ಇವ್ರಿಗೇನೆ, ಇವ್ರಿಗಿಲ್ರ ಅವ್ರಿಗಲ್ಲ ಇವ್ರಿಗೆ. ನಾನಲ್ಲಿ ಜ್ಯೂಸ್ ಕುಡಿಯಕ್ ಹೋಗ್ಬೇಕು, ಜ್ಯೂಸ್ ಕುಡಿಬೇಕು. ನನ್ಗೆ ವಾಟರ್ ಮೆಲನ್ ಜ್ಯೂಸ್ ಬಿಟ್ಟು ಇನ್ನೇನು ಕಂಫರ್ಟಬಲ್ ಅನ್ಸಲ್ಲ ನನಗೆ. ಎಷ್ಟ್ ಕೊಟ್ರು ಕುಡಿತೀನಿ, ಎಷ್ಟ್ ಕೊಟ್ರು ಇದ್ ಮಾಡ್ತೀನಿ ಅದನ್ನ. ಸ್ನಾಪಕಲ್ವಾ? ಸ್ನಾಪಕಲ್ವಾ?
ಆ ಥರ ಬೈಸ್ಕೋಬೇಕು.
Good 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 good. ನೋಡಕ್ಕೆ ಚೆನ್ನಾಗೈತೆ. ಹತ್ರ ತಗೊಂಡ್ ತೋರ್ಸು. ಈ ವೆಜ್ ಅಲ್ಲಿ ತಗೊಂಡ್ರೆ ಏನೇನೋ ವೆಜಿಟೇಬಲ್ಸ್ ಹಾಕ್ಬಿಟ್ಟಿರ್ತಾರಪ್ಪ. ಮಾತಾಡ್ಬೇಡ, ವಿಡಿಯೋ ಮಾಡ್ಬೇಕಂದ್ರೆ ನೀನ್ ಖಾಲಿ ಬೀಳ್ತೀನಿ ಅಷ್ಟೇ ಒಂದ್ಸಲ. ತಗೋ. ತಿನ್ನು ನೀನು. ನಾಟ್ ಬೇಡ ಅದೇ. ಅವತ್ತೊಂದು ದಿನ ತಿಂದಿದ್ದಕ್ಕಿಂತ ಏನಿಲ್ಲ. ನಾನು ತುಂಬಾ ದೊಡ್ಡ ತಗೊಂಡ್ಬಿಟ್ಟಿದ್ದೆ, ತುಂಬಾ ಗಟ್ಟಿ ಗಟ್ಟಿ ಅನ್ಸುದು. ಚೆನ್ನಾಗಿದೆ. ಸಾಸ್ ಹಾಕೊಂಡಿದ್ದೀನಲ್ಲ ಅದಕ್ಕೆ.
ನಾವು ಒಂದ್ ಕಡೆ ಹಾಕೊಂಡ್ಬಿಟ್ಟು ತಿನ್ನಕ್ಕಾಗಲ್ಲ, ಮೇಲೆಲ್ಲ ಹಿಂಗ್ ಹಾಕ್ಬೇಕು. ಚಿಲ್ಲಿ ಖಾರ ಅನಿಸ್ತಿಲ್ವಾ? ಖಾರ ಅನಿಸ್ತಿಲ್ವಾ? ಚಿಲ್ಲಿ ಅನಿಸ್ತಿಲ್ವಾ? ಇದು ಪನ್ನೀರ್ದು. ಚೀಸ್ ಜಾಸ್ತಿ ಹಾಕ್ಬಿಟ್ಟಿರ್ತಾರೆ, ಅದಕ್ಕೊಂಥರ ತಿನ್ನೋದಕ್ಕೆ. ಪಿಜ್ಜಾ ತಿನ್ಕೊಂಬಂದ ಗೈಸ್, ಹೋಗ್ತಾ ಇದ್ದೀನಿ ಇವಾಗ. ಇವತ್ತು ಒಂದ್ ಸ್ವಲ್ಪ ಬೇಗ ಬಂದಲ್ಲ, ಅದಕ್ಕೆ ತಿನ್ನಕ್ ಹೋದೆ ಅಷ್ಟೇ. ಡೈಲಿ ಏನಾದ್ರೂ ಕ್ಲಾಸಸ್ 5:15 ಹಂಗೆಲ್ಲ ಇರುತ್ತಲ್ಲ, ಎಲ್ಲೂ ಹೋಗಕ್ಕಾಗಲ್ಲ, ಅದಕ್ಕೆ ಇವತ್ತು ಹೋಗ್ ಬಂದೆ. ಇನ್ನೇನ್ ಇವಳು ಊರಿಗೆ ಹೋಗ್ಬಿಡ್ತಾಳೆ. ಇನ್ನೊಂದು ಎಷ್ಟ್ ಬುಧವಾರ ಬರ್ತೀಯಾ? ಬುಧವಾರ ಬರ್ತಾಳೆ. ಅಲ್ಲಿವರೆಗೂ ಹಾಲಿಡೇ ಇರುತ್ತೆ. ಸೊ ಅದಕ್ಕೆ ಇವತ್ತು ಹೋಗಿ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಬಂದಿದ್ದು.